ಪರಾತ್ಪರನಾದ ಆ ಸರ್ವಶಕ್ತನಾದ ದೇವರು ದಾನಿಯೇಲನನ್ನು ಸಂಬೋಧಿಸಿ ಅತಿ ಪ್ರಿಯನೇ ಎಂಬುದಾಗಿ ಕರೆದರು. ದಾನಿಯೇಲನನ್ನ ಬಹುವಾಗಿ ಪ್ರೀತಿಸ್ತಾ ಇದ್ದೇನೆ ಎಂಬುದಾಗಿ ಹೇಳಿ ಸಂಬೋಧಿಸಿದಂಥ ಅದೇ ದೇವರು ಈ ದಿನ ನಿನಗೆ ಮಾತನಾಡ್ತಾ ಇದ್ದಾರೆ. ನಿನ್ನ ಪರಿಸ್ಥಿತಿ, ನಿನ್ನ ಸನ್ನಿವೇಶ, ನಿನ್ನ ಜೀವಿತ, ನಿನ್ನ ಸಂದಿಗ್ಧ ಸ್ಥಿತಿ ಏನೇ ಆಗಿರಲಿ, ದೇವರು ನಿಮ್ಮನ್ನು ಬಹಳವಾಗಿ ಪ್ರೀತಿಸಿದ್ದಾನೆ. ಆತನು ಹೆಚ್ಚಾಗಿ ನಿಮ್ಮನ್ನು ಪ್ರೀತಿಸಿರುವುದರಿಂದ ನೀವು ಅತ್ಯಮೂಲ್ಯರು. ಜನರು ನಿಮಗೆ ಕೊಡುವಂಥ ಹಣೆಪಟ್ಟಿಗಳ ಮೇಲೆ ಆಧಾರ ಮಾಡಿಕೊಂಡು ಸೋತು ಹೋಗಬೇಡಿ. ಜನರು ನಿಮಗೆ ವಿಧ ವಿಧವಾದ ಸಂಗತಿಗಳನ್ನ ಹೇಳ್ತಾರೆ, ನಿಮ್ಮನ್ನು ತುಚ್ಛೀಕರಿಸ್ತಾರೆ, ಅವಮಾನಿಸ್ತಾರೆ, ತಮಗೆ ಇಷ್ಟ ಬಂದ ಹಾಗೆ ನಿಮ್ಮನ್ನು ನೋಡಿ ಮಾತನಾಡಿಸ್ತಾರೆ. ನಿಮ್ಮ ಸ್ಥಿತಿಗತಿಗಳ ಮೇಲೆ ಆಧಾರವಾಗಿ ನಿಮ್ಮನ್ನು ಪ್ರೀತಿಸ್ತಾರೆ. ನಿಮಗಿರ್ತಕ್ಕಂಥ ಸಾಮರ್ಥ್ಯದ ಮೇಲೆ ನಿಮ್ಮನ್ನು ಪ್ರೀತಿಸ್ತಾರೆ. ನಿಮಗಿರ್ತಕ್ಕಂಥ ಐಶ್ವರ್ಯದ ಮೇಲೆ ನಿಮ್ಮನ್ನು ಪ್ರೀತಿಸ್ತಾರೆ. ನಿಮಗಿರ್ತಕ್ಕಂಥ ಸಂಗತಿಗಳ ಮೇಲೆ ನಿಮ್ಮನ್ನು ಪ್ರೀತಿಸ್ತಾರೆ. ಆದರೆ ಯೇಸು ಕ್ರಿಸ್ತನು ನಿಮ್ಮ ಜೀವಿತವನ್ನು ನೋಡಿ, ನಿಮ್ಮ ಆತ್ಮದ ಅತಿಶ್ರೇಷ್ಠತೆಯನ್ನು ಕಂಡು, ನೀವೇ ಅತ್ಯಮೂಲ್ಯರು, ಶ್ರೇಷ್ಠರೆಂಬುದಾಗಿ ತಿಳಿದು, ಅತಿ ಶ್ರೇಷ್ಠವಾದ ತನ್ನ ಪ್ರಾಣವನ್ನೇ ನಿಮಗಾಗಿ ಕೊಟ್ಟಿದ್ದಾನೆ. ಅತಿ ಶ್ರೇಷ್ಠವಾದ ತನ್ನನ್ನೇ ನಿಮಗೋಸ್ಕರ ಕೊಟ್ಟಿರುವುದರಿಂದ, ನಿಮ್ಮನ್ನು ಕೊಂಡುಕೊಂಡಿರುವುದರಿಂದ ದೇವರ ದೃಷ್ಟಿಯಲ್ಲಿ ನೀವು ಅಮೂಲ್ಯರು, ಅತಿಶಯರು, ಶ್ರೇಷ್ಠರು. ಯಾವುದಕ್ಕೂ ಭಯಪಡಬೇಡಿ, ಹಿಂಜರಿಬೇಡಿ, ಮುಂದೆ ಸಾಗಿ. ಕರ್ತನು ನಿಮ್ಮನ್ನ ಅತಿ ಪ್ರಿಯನೇ ಎಂಬುದಾಗಿ ಕರೆದಿದ್ದಾನೆ. ಪಾಪದ ಜೀವಿತದಿಂದ ಬಿದ್ದು ಹೋಗಿದ್ದೀಯೋ, ಲೋಕದ ಕಾರ್ಯಗಳಲ್ಲಿ ಬಿದ್ದು ಹೋಗಿದ್ದೀಯೋ, ನಿನ್ನ ಜೀವಿತದಲ್ಲಿ ಯಾರ ಪ್ರೀತಿ ಕಾಣದೇ ಇದೆಯೋ, ಇವತ್ತು ಯೇಸು ನಿನ್ನನ್ನು ಪ್ರೀತಿಸ್ತಾ ಇದ್ದಾನೆ. ಆತನ ಪ್ರೀತಿ ಶ್ರೇಷ್ಠವಾದದ್ದು, ಆತನ ಪ್ರೀತಿ ಅಮೂಲ್ಯವಾದದ್ದು. ಆತನ ಪ್ರೀತಿಯಿಂದ ಓಡಿ ಬಾ. ಆತ ನಿನ್ನನ್ನು ಅತಿ ಶ್ರೇಷ್ಠವಾಗಿ ಪ್ರೀತಿಸಿ ಅತಿ ಪ್ರಿಯನೇ ಎಂಬುದಾಗಿ ಕರೆದಿದ್ದಾನೆ. ಯಾರ ಹಿಂದೆಯೂ ಓಡಿ ಹೋಗದೆ ಯೇಸುವಿನ ಹಿಂದೆ ಓಡಿ ಬಾ, ಆಶೀರ್ವದಿಸಲ್ಪಡುವಿ.